ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ಮತ್ತು ವಿಕ್ರಮ್ ಅಂಗಡಿಯಲ್ಲಿ ಮಾತಾಡ್ತಿರ್ಬೇಕಾದ್ರೆ ಶೇಟು ಬಂದು ವೇದ ವೇದ ಅಂತ ಕೂಗ್ತಾನೆ. ಆವಾಗ ವೇದ ತುಂಬಾ ಭಯದಿಂದ, ಅಯ್ಯೋ ದೇವ್ರೆ, ಈ ಶೇಟು ಇದೇ ಟೈಮ್ಗೆ ಬರಬೇಕಾ, ಅದು ಇವತ್ತು ಅಂಗಡಿಗೆ ಬಂದಿದ್ದಾರೆ ಅಂತ ಹೇಳಿದರೆ ಏನೋ ಜಗಳ ಮಾಡಲಿಕ್ಕೆ ಬಂದಿದ್ದಾರೆ ಅಂತ ಹೇಳಿ ಭಯ ಪಟ್ಕೊಂಡು ಹೊರಗಡೆ ಬಂದು, ಏನು ಶೇಟು ಅಣ್ಣ, ನೀವು ನಾನು ನಿಮ್ಮ ಹತ್ರ ಹೇಳಿದ್ದೆ ತಾನೇ, ನನಗೊಂದು ಸ್ವಲ್ಪ ಟೈಮ್ ಕೊಡಿ, ನಾನೇ ನಿಮ್ಮ ಅಂಗಡಿಗೆ ಬಂದು ಹಣ ಕೊಡ್ತೀನಿ ಅಂತ ಹೇಳಿ ಹೇಳಿದ್ದೆ ಅಲ್ವಾ, ಇವಾಗ ನೀವೇ ಅಂಗಡಿ ಮುಂದೆ ನಿಂತ್ಕೊಂಡು ಹಣ ಕೇಳಲಿಕ್ಕೆ ಬಂದರೆ ಯಾರಾದರೂ ನೋಡಿದರೆ ನಮ್ಮ ಕಸ್ಟಮರ್ ಹಾಳಾಗೋದಿಲ್ವಾ, ನಮ್ಮ ಅಂಗಡಿಗೆ ಇನ್ಮೇಲೆ ಯಾರಾದರೂ ಗಿರಾಕಿ ಬರ್ತಾರಾ, ನೀವು ಇಲ್ಲಿ ಬಂದು ಏನಾದರೂ ಜಗಳ ಮಾಡಿದರೆ ಅಂತ ಕೇಳಿದಾಗ ಶೇಟು ಹೇಳ್ತಾರೆ, ವೇದ ಒಂದು ನಿಮಿಷ ನಾನು ಹೇಳೋದು ಸ್ವಲ್ಪ ಕೇಳು, ಇವಾಗ ನೀನು ಯಾವ ಹಣನೂ ಕೊಡಬೇಕಾಗಿಲ್ಲ, ನನಗೆ ಬರಬೇಕಾದ ಹಣ ನನಗೆ ಬಂದಾಯಿತು, ಇವಾಗ ನನ್ನಿಂದ ನಿನಗೆ ಯಾವ ಸಮಸ್ಯೆನೂ ಆಗೋದಿಲ್ಲ, ತಗೋ ಈ ಚೀಟಿನ ನೋಡು ಅಂತ ಹೇಳಿ ವೇದನಿಗೆ ಚೀಟಿಯನ್ನು ಕೊಡ್ತಾನೆ. ಆವಾಗ ವೇದ ಆ ಚೀಟಿಯನ್ನು ನೋಡಿ ತುಂಬಾ ಶಾಕ್ ಆಗಿ, ಅಣ್ಣ ನಾನು ಯಾವಾಗ ನಿಮಗೆ ಹಣನ ಕೊಟ್ಟೆ, ನಾನು ಯಾವ ಹಣನೂ ನಿಮಗೆ ಕೊಟ್ಟಿಲ್ವಲ್ಲ, ಆದರೂ ನೀವು ನನಗೆ ಬರುವ ಹಣ ಬಂದಿದೆ ಅಂತ ಹೇಳ್ತಿದ್ದೀರಲ್ಲ ಅಂತ ಹೇಳಿದಾಗ ಶೇಟು ಹೇಳ್ತಾರೆ, ಅದೇನೋ ಗೊತ್ತಿಲ್ಲ, ನೀನು ಇನ್ಮೇಲೆ ನನಗೆ ಯಾವ ಹಣನೂ ಕೊಡಬೇಕಾಗಿಲ್ಲ, ನನಗೆ ಹಣ ಎಲ್ಲವೂ ಕೂಡ ಬಂದಿದೆ, ತಗೋ ನಾನು ಇನ್ಮೇಲೆ ಬರ್ತೀನಿ ಅಂತ ಹೇಳಿ, ನಮಸ್ಕಾರ ವಿಕ್ರಮಣ್ಣ ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತೇನೆ. ಆವಾಗ ವೇದನಿಗೆ ಮೋಸ್ಟ್ಲಿ ಇದು ವಿಕ್ರಮದೇ ಕೆಲಸ, ವಿಕ್ರಮ್ನೇ ಹಣ ಕೊಟ್ಟಿರಬೇಕು ಅಂತ ಹೇಳಿ ಒಳಗಡೆ ಹೋಗಿ ವಿಕ್ರಮ್ ಹತ್ರ ಕೇಳ್ತಾಳೆ, ವಿಕ್ರಮ್ ನಿಜ ಹೇಳು, ಈ ಹಣನ ಕೊಟ್ಟಿರೋದು ಯಾರು, ನೀನೇನಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಇಲ್ಲಪ್ಪ ನಾನು ಕೊಟ್ಟಿಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನಿಜ ಹೇಳು ವಿಕ್ರಮ್, ಒಂದು ವೇಳೆ ಸುಳ್ಳು ಹೇಳಿದರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹೌದು ನಾನು ಕೊಟ್ಟಿರೋದು, ಆದರೆ ಈ ಹಣ ನಂದಲ್ಲ ನಿಂದೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನನ್ನ ಹಣನ ನಾನು ಯಾವಾಗ ಹಣ ಕೊಟ್ಟಿದ್ದೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅದು ನೀನು ಹಣ ಒಡವೆನ ಬಿಡಿಸ್ಬೇಕು ಅಂತ ಹೇಳಿ ಸ್ವಲ್ಪ ಹಣನ ಮನೆಯಲ್ಲಿ ಇಟ್ಟಿದ್ದೆ ಅಲ್ವಾ, ಆದರೆ ಆ ಹಣ ನಿಮ್ಮ ಮನೆಯಲ್ಲಿ ಕಾಣ್ತಾ ಇಲ್ಲ, ಅಂದಮೇಲೆ ಈ ಹಣ ನೀನೇ ಕೊಟ್ಟೆ ತಾನೆ, ಅಷ್ಟು ಅಲ್ಲದೆ ವೀರ ನಿನ್ನ ಕೈಯಿಂದ ಹಣ ಒಡವೆನ ಎತ್ಕೊಂಡು ಹೋಗಿದ್ದು, ಅಂದಮೇಲೆ ಈ ಹಣನ ವೀರೇ ಕೊಡಬೇಕು ಅಲ್ವಾ, ಹಾಗಾಗಿ ನಾನು ವೀರ ಹತ್ರ ಹೋಗಿ ಹೇಳಿದೆ, ವೀರೇ ಹಣ ಕೊಟ್ಟು ಬಿಡಿಸ್ಕೊಂಡು ಬಂದು ಹಣ ಕೊಟ್ಟ ಅಷ್ಟೇ, ಇದರಲ್ಲಿ ನಂದು ಯಾವ ಪಾಲುದಾರಿಕೆಯೂ ಇಲ್ಲ, ನಾನು ಯಾವ ಹಣನೂ ಕೊಟ್ಟಿಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ವಿಕ್ರಮ್ ನೀನು ನಿಜ ಹೇಳ್ತಿರೋದಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, 100% ನಿಜ ಅಂತ ಹೇಳ್ತಾನೆ. ಆವಾಗ ವೇದನೆಗೆ ತುಂಬಾ ಖುಷಿಯಾಗಿ, ವಿಕ್ರಮ್ ನೀನು ಮಾಡಿರೋ ಸಹಾಯನ ಈ ಜನ್ಮದಲ್ಲಿ ತೀರಿಸಲಿಕ್ಕೆ ಆಗೋದಿಲ್ಲ, ಹಾಗೆ ಕೂಡ ನಾನು ಮರೆಯೋದೂ ಇಲ್ಲ, ತುಂಬ thanks Vikram, ಇದಕ್ಕಿಂತ ಜಾಸ್ತಿ ನನಗೆ ಏನೂ ಹೇಳಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಬೇತಾಳ ನೀನು ಇಷ್ಟೆಲ್ಲ ಥ್ಯಾಂಕ್ಸನ್ನು ಯಾಕೆ ಹೇಳ್ತಾ ಇದೀಯಾ, ಇದರಲ್ಲಿ ನಂದೇನೂ ಇಲ್ಲ, ಹೇಳಿದ್ನಲ್ಲ ಇದು ನಿಂದೇ ಹಣ ಅಂತ ಹೇಳಿ ಈ ವಿಷಯ ಬಿಟ್ಟಾಕು ಅಂತ ಹೇಳ್ತಾನೆ. ಆವಾಗ ವೇದನೆಗೂ ತುಂಬಾ ಖುಷಿಯಾಗುತ್ತೆ. ಈ ಕಡೆ ಪ್ರಣಮ್ ಮತ್ತು ಐಶು ಇಬ್ಬರು ಕೂಡ ಸೌಂದರ್ಯನ ಮಗು ಜೊತೆ ಆಟ ಆಡ್ತಾ ಇರ್ತಾರೆ. ಆವಾಗ ವೇದ ಅಲ್ಲಿಗೆ ಬಂದು ಹೇಳ್ತಾರೆ, ಆಯ್ತಾ ನಿಮ್ಮಿಬ್ಬರ ಆಟ, ಇವಾಗ ಸೀನಿಯರ್ ಬಂದಿದ್ದಾಳೆ, ಇವಾಗ ಏನಿದ್ರು ನೀವು ಹೊರಗಡೆ ನಾ ಒಳಗಡೆ ಅಂತ ಹೇಳಿ ವೇದ ಅವರಿಬ್ಬರನ್ನ ಏಳಿಸಿ ಹೊರಗಡೆ ಕಳಿಸ್ತಾಳೆ. ಆವಾಗ ವೇದ ಮಗುವಿನ ಜೊತೆ ಆಟ ಆಡ್ತಾ ಇರ್ತಾಳೆ. ವೇದ ಖುಷಿಯಾಗಿರೋದನ್ನು ನೋಡಿ ಸೌಂದರ್ಯ ಹೇಳ್ತಾಳೆ, ಏನಿವತ್ತು ನನ್ನ ವೇದ ತುಂಬಾ ಖುಷಿಯಾಗಿರೋ ಆಗಿದೆಯಲ್ಲ, ಏನು ವಿಷಯ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಹಾಗೇನಿಲ್ಲ ಅಕ್ಕ, ಆದರೂ ನಿನ್ನ ಹತ್ರ ಹೇಳ್ಕೊಳ್ಳದೆ ಇರುವ ವಿಷಯ ಏನಿದೆ, ನಮ್ಮ ಒಡವೆನ ಬಿಡಿಸ್ಕೊಂಡಾಯಿತು, ಅಮ್ಮನ ಒಡವೆನ ಬಿಡಿಸ್ಕೊಂಡ ಖುಷಿ ನನ್ನ ಮುಖದಲ್ಲಿದೆ ಅಷ್ಟೇ ಅಂತ ಹೇಳಿದಾಗ ಸೌಂದರ್ಯ ಹೇಗೆ ಅಂತ ಕೇಳಿದಾಗ ವೇದ ಎಲ್ಲ ವಿಷಯನೂ ಹೇಳ್ತಾಳೆ. ಆವಾಗ ಸೌಂದರ್ಯ ಹೇಳ್ತಾಳೆ, ಹೌದು ವೇದ, ವಿಕ್ರಮಣ್ಣ ತುಂಬಾ ಒಳ್ಳೆಯವರು, ಆದರೆ ಅವ್ರ ಗುಣ ನಮ್ಮ ಮನೆಯವರಿಗೆ ಕೆಲವರಿಗೆ ಅರ್ಥನೇ ಆಗ್ತಾ ಇಲ್ಲ ಅಂತ ಹೇಳಿದಾಗ ವೇದ ಕೂಡ ಹೌದು ಅಂತ ಹೇಳಿ ಖುಷಿ ಪಡ್ತಾಳೆ. ನಂತರ ವೇದ ಸರಿ ಅಕ್ಕ, ನಾನು ಇನ್ಮೇಲೆ ಬರ್ತೀನಿ ಅಂತ ಹೇಳಿ ಹೊರಡಬೇಕು ಅಂತ ನಿಂತ್ಕೊಳ್ತಾಳೆ. ಆವಾಗ ವೇದ ಸೌಂದರ್ಯನ ಹತ್ರ ಹೇಳ್ತಾಳೆ, ಅಕ್ಕ, ಮಗುವಿಗೆ ಯಾರು ಪ್ರೀತಿ ಸಿಕ್ಕಿದ್ರೂ ಸಹಿತ ಅಮ್ಮನ ಪ್ರೀತಿ ಅಷ್ಟೇ ಮುಖ್ಯವಾಗಿರೋದು ಅಜ್ಜಿ ವಾತ್ಸಲ್ಯ. ಅಜ್ಜಿ ಪ್ರೀತಿನೂ ಮಗುವಿಗೆ ಅಷ್ಟೇ ಮುಖ್ಯ. ಅಜ್ಜಿನೂ ಕೂಡ ಮಗುವಿನ ಮಾತಾಡಬೇಕು ಅಂತ ಹೇಳಿ ಅಷ್ಟೇ ಕಾಯ್ತಾ ಇರ್ತಾರೆ. ಅವರಿಗೂ ಕೂಡ ಮೊಮ್ಮಕ್ಕಳು ಅಂತ ಹೇಳಿದರೆ ತುಂಬಾ ಇಷ್ಟ. ನೀನು ಸ್ವಲ್ಪ ಯೋಚನೆ ಮಾಡು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆವಾಗ ಸೌಂದರ್ಯ ಕೂಡ ದೇವಕಿ ಆಡಿರೋ ಮಾತನ್ನೆಲ್ಲ ನೆನಪು ಮಾಡ್ಕೊಳ್ತಾಳೆ. ಹೇಗಾದರೂ ಮಾಡಿ ಅಜ್ಜಿ ಜೊತೆ ಮಾತಾಡಿಸ್ಬೇಕು ಅಂತ ಹೇಳಿ ಸೌಂದರ್ಯ ಈ ಕಡೆ ಬರ್ತಾಳೆ. ಆವಾಗ ದೇವಕಿ ಕೂತ್ಕೊಂಡು ಮಗುವಿನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಊಟ ಸಹಿತ ಮಾಡಿರೋದಿಲ್ಲ. ಆವಾಗ ಸೌಂದರ್ಯ ಅಲ್ಲಿಗೆ ಬಂದು, ಯಾಕೆ ಕಂದ ನಿಂಗೆ ಬೇಜಾರ, ಅಜ್ಜಿ ನಿನ್ನನ್ನು ಎತ್ಕೊಳ್ತಾ ಇಲ್ಲ, ಮುದ್ದು ಮಾಡ್ತಾ ಇಲ್ಲ ಅಂತೇಳಿ ಬೇಜಾರ, ಆದರೆ ನಿನ್ನ ಅಜ್ಜಿಗೆ ಇದು ಅರ್ಥನೇ ಆಗ್ತಿಲ್ವಲ್ಲ, ನಾನು ಹೇಳಿ ಅವರು ಎತ್ಕೊಳ್ಳೋದಲ್ಲ ಅಲ್ವಾ ಮಗಳೇ, ಅವರೇ ಎತ್ಕೊಂಡು ಮುದ್ದು ಮಾಡಬೇಕು, ನಿನಗೆ ಮುತ್ತು ಕೊಡಬೇಕು ಅಲ್ವಾ ಅಂತ ಹೇಳಿದಾಗ ಸೌಂದರ್ಯ ದೇವಕಿಗೆ ತುಂಬಾ ಬೇಜಾರಾಗುತ್ತೆ. ಆವಾಗ ಸೌಂದರ್ಯ ಮತ್ತೆ ಹೇಳ್ತಾಳೆ, ನಿನ್ನ ಅಜ್ಜಿಗೆ ನೀನು ನನ್ನ ಎತ್ಕೊಳ್ಳುವ ಆಸೆ ಇಲ್ಲ ಕಂದ, ಇದನ್ನು ನಾನು ಹೇಳಿದರೆ ಆಗುತ್ತಾ, ಅವರಿಗೆ ಇಷ್ಟ ಆಗಬೇಕು ಅಲ್ವಾ ಅಂತ ಹೇಳ್ತಾಳೆ. ಆವಾಗ ದೇವಕಿ ಓಡಿ ಬಂದು ಮಗುವಿನ ಎತ್ಕೊಳ್ತಾಳೆ. ಎತ್ಕೊಂಡಾಗ ಸೌಂದರ್ಯಗೆ ತುಂಬಾ ಖುಷಿಯಾಗುತ್ತೆ. ಆವಾಗ ದೇವಕಿ ಬಂದು ಮಗುವಿನ ಮಾತಾಡಿಸಿ ತುಂಬಾ ಮುದ್ದು ಮಾಡಿ ಮುತ್ತನ್ನೆಲ್ಲ ಕೊಡ್ತಾಳೆ. ಆವಾಗ ಸೌಂದರ್ಯ ಹೇಳ್ತಾಳೆ, ಕಂದ ನಿನ್ನ ಅಜ್ಜಿಗೆ ಕೋಪ ಇವಾಗಲಾದ್ರೂ ಹೋಯ್ತಾ ಅಂತ ಕೇಳು ಕಂದ, ಮೂಗಿನ ತುದಿ ಮೇಲೆ ಕೋಪ ಇದೆ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ನನಗೆ ನಿನ್ನ ಮೇಲೆ ಯಾವ ಕೋಪನೂ ಇಲ್ಲ ಕಂದ, ನಿನ್ನ ಮೇಲೂ ಇಲ್ಲ, ನಿನ್ನ ಅಮ್ಮನ ಮೇಲೂ ಇಲ್ಲ, ಆದರೆ ಕೆಲವೊಂದು ಸಲ ಕೋಪ ಬರುತ್ತೆ ಅಷ್ಟೇ ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ಆದರೂ ಯಾಕೆ ನಿನ್ನನ್ನು ಇಷ್ಟು ದಿನ ಎತ್ಕೊಳ್ಳಿಲ್ಲ ಅಂತ ಹೇಳು ಸುಂದರಿ ಅಂತ ಹೇಳಿದಾಗ ದೇವಕಿ ಹೇಳ್ತಾರೆ, ಯಾಕೆ ಅಂತ ಹೇಳಿದರೆ ನೀನು ಮಗುವಿನ ನಿನ್ನನ್ನು ನನಗೆ ಎತ್ಕೊಳ್ಳಿಕ್ಕೆ ಕೊಟ್ಟರೆ ತಾನೇ ಕಂದ, ನಾನು ಎತ್ಕೊಳ್ಬೇಕು ಅಂತ ಹೇಳಿ ಬಂದಾಗ ನನಗೆ ಅವಮಾನ ಮಾಡಿ ಕಳಿಸಿದ್ಲು ಕಂದ, ನಾನು ಹೇಗೆ ನಿನ್ನನ್ನು ಎತ್ಕೊಳ್ಬೇಕು, ನಾನು ನಿನ್ನನ್ನು ಎತ್ಕೊಂಡಿಲ್ಲ ಅಂತ ಹೇಳಿ ಎಷ್ಟು ಸಂಕಟ ಪಡ್ತಿದ್ದೀನಿ ಗೊತ್ತಾ ಕಂದ ಅಂತ ಹೇಳಿದಾಗ ಸೌಂದರ್ಯ ಮತ್ತೆ ಹೇಳ್ತಾಳೆ, ಇನ್ಮೇಲಾದರೂ ಆ ಕೋಪ ಹೋಗಿ ಈ ಪ್ರೀತಿ ಮುಂದೆನೂ ಸಿಗತ್ತಾ ಅಂತ ಕೇಳು ಕಂದ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಇನ್ಮೇಲೆ ಈ ಪ್ರೀತಿ ಸದಾ ನಿನ್ನ ಮೇಲೆ ಇರುತ್ತೆ ಕಂದ, ನಿನ್ನ ಮೇಲೆ ಅಷ್ಟೇ ಅಲ್ಲ ಕಂದ, ನಿನ್ನ ಅಮ್ಮನ ಮೇಲೂ ನನಗೆ ಅಷ್ಟೇ ಪ್ರೀತಿ ಇದೆ, ಇನ್ನು ನಿನ್ನ ಅಮ್ಮನ ಮೇಲೆ ಇನ್ನು ಯಾವತ್ತೂ ಬೈಯುವುದಿಲ್ಲ ಕಂದ ಅಂತ ಹೇಳಿದಾಗ ಸೌಂದರ್ಯನಿಗೆ ತುಂಬಾ ಖುಷಿಯಾಗಿ ಹೇಳ್ತಾಳೆ, ನಿಜನಾ ಅಮ್ಮ ಅಂತ ಕೇಳಿದಾಗ ದೇವಕಿ ಹೇಳ್ತಾಳೆ, ನಿಜ ಕಂದ ಅಂತ ಹೇಳಿ ಮಗುವಿನ ಐಶು ಕೈಯಲ್ಲಿ ಕೊಡ್ತಾಳೆ. ಆವಾಗ ಸೌಂದರ್ಯ ಅಮ್ಮ ಅಂತ ಹೇಳಿ ಕೂಗ್ತಾಳೆ. ಆವಾಗ ದೇವಕಿಗೆ ತುಂಬಾ ಖುಷಿಯಾಗಿ ಸೌಂದರ್ಯನ ತಪ್ಕೊಂಡು, ಅಳಬೇಡ ಸೌಂದು, ನಿನ್ನ ಮೇಲೆ ಯಾವ ಕೋಪನೂ ಇಲ್ಲ ಕಣೆ ನನಗೆ, ನೀನು ಯಾವತ್ತಿದ್ರೂ ನನ್ನ ಮಗಳೇ ಅಲ್ವಾ ಅಂತ ಹೇಳಿ ತುಂಬಾ ಖುಷಿಯಿಂದ ತಪ್ಕೊಂಡು ಆಗ ಮಾತಾಡ್ತಾಳೆ. ಐಶು ಆವಾಗ ಹೇಳ್ತಾಳೆ, ಅಂತೂ ಇವತ್ತಂತೂ ನಿಜವಾದ ಸಂಕ್ರಾಂತಿ ಬಂತು, ಅಮ್ಮ ಮಗಳು ಒಂದಾಗಿ ನನಗೆ ತುಂಬಾ ಖುಷಿ ಆಯಿತು ಅಂತ ಹೇಳ್ತಾಳೆ. ಈ ಕಡೆ ಒಂದಿಷ್ಟು ಆಟ ಸಾಮಾನನ್ನ ವಿಕ್ರಮ್ ಮಗುವಿನ ನೋಡಬೇಕು ಅಂತ ಹೇಳಿ ತಗೊಂಡು ಬರ್ತಾಳೆ. ಆವಾಗ ಮನೆ ಹೊರಗಡೆ ನಿಂತ್ಕೊಂಡು ಯಾರೂ ಇಲ್ಲದೆ ಇರೋದನ್ನು ನೋಡಿ ಹಾಗೆ ನಿಂತ್ಕೊಳ್ತಾನೆ. ನಂತರ ವೇದನಮ್ಮ ಅಲ್ಲಿಗೆ ಬಂದು, ವಿಕ್ರಮ್ ಯಾಕೆ ಇಲ್ಲೇ ನಿಂತ್ಕೊಂಡಿದ್ದೀರಾ, ಏನಾಯಿತು, ಯಾಕೆ ಬಂದಿದ್ದು ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಮ್ಮ ಅದು ಮಗುವಿನ ನೋಡಬೇಕು ಅಂತ ಆಸೆ ಆಯಿತು, ಅದಕ್ಕೆ ಬಂದೆ ಅಂತ ಹೇಳಿದಾಗ ವೇದನ ಅಮ್ಮ ಅಂದ್ಕೊಳ್ತಾರೆ, ನಾನೇನಾದರೂ ಇವತ್ತು ವಿಕ್ರಮ್ನ ಒಳಗಡೆ ಬಿಟ್ಕೊಂಡ್ರೆ, ಒಳಗಡೆ ಬರಲಿಕ್ಕೆ ಹೇಳಿದರೆ ನೋಡಿದವರು ಯಾರಾದರೂ ಏನಾದರೂ ಅಂದ್ಕೊಂಡ್ರೆ ಏನು ಮಾಡೋದು, ಯಾರು ಯಾಕೆ ದೇವಕಿನೇ ಸಾಕು, ದೇವಕಿನೇ ಬಾಯಿಗೆ ಬಂದಾಗೆ ಮಾತಾಡ್ತಾಳೆ, ಹಾಗಾಗಿ ನಾನು ವಿಕ್ರಮ್ನ ಇಲ್ಲಿಂದ ಕಳಿಸ್ಬೇಕು ಅಂತ ಹೇಳಿ ಅಂದ್ಕೊಂಡು, ವಿಕ್ರಮ್ ಮಗು ಇವಾಗಷ್ಟೇ ಹಾಲು ಕುಡ್ಕೊಂಡು ಸ್ನಾನ ಮಾಡಿ ಮಲಗಿದೆ, ಹಾಗಾಗಿ ಇವಾಗ ನಿನಗೆ ನೋಡಲಿಕ್ಕೆ ಆಗೋದಿಲ್ಲ, ಇನ್ನೊಂದು ಸಲ ಬಾ ಆಯಿತಾ ಮಗುವಿನ ನೋಡಲಿಕ್ಕೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹೌದಾ ವೇದ ಎಲ್ಲಿ ಅಂತ ಹೇಳಿದಾಗ ವೇದ ಇವಾಗಷ್ಟೇ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಹೊರಗಡೆ ಹೋದ್ಲು ಅಂತ ಹೇಳಿದಾಗ ವಿಕ್ರಮ್ ಹೌದಾ ಹಾಗಾದರೆ ನಾನು ಬರ್ತೀನಿ ಅಂತ ಹೇಳಿ ಹೊರಡಬೇಕು ಅನ್ನೋಷ್ಟರಲ್ಲಿ ವೇದ ಪ್ರಣಿ ತಿಂಡಿ ತಿನ್ನಲ್ವಾ ಬಾ ತಿಂಡಿ ತಿನ್ನು ಅಂತ ಹೇಳಿ ಕೂಗೋ ಸೌಂಡ್ ಕೇಳುತ್ತೆ. ಆವಾಗ ವಿಕ್ರಮ್ಗೆ ತುಂಬಾ ಬೇಜಾರಾಗುತ್ತೆ. ನಂತರ ವೇದನ ಅಮ್ಮನಿಗೂ ಸಹಿತ ತುಂಬಾ ಬೇಜಾರು ಮಾಡಿಕೊಂಡು ಕೈ ಮುಗಿದು ಬೇಡ್ಕೊಂಡು ಹೇಳ್ತಾಳೆ, ದೇವರೇ ನನ್ನನ್ನು ಕ್ಷಮಿಸಿಬಿಡು, ವಿಕ್ರಮ್ಗೆ ನಾನು ಇವತ್ತು ತುಂಬಾ ಅನ್ಯಾಯ ಮಾಡ್ತಾ ಇದ್ದೀನಿ, ವಿಕ್ರಮ್ ತುಂಬ ಒಳ್ಳೆಯವನು ಅಂತ ಹೇಳಿ ಗೊತ್ತಿದ್ರೂ ಸಹಿತ ಇವತ್ತು ನನಗೆ ಈ ರೀತಿ ಮಾಡಬೇಕಾಯಿತು, ಏನೂ ಮಾಡಲಿಕ್ಕೆ ಆಗೋದಿಲ್ಲ, ನನ್ನನ್ನು ಕ್ಷಮಿಸಿಬಿಡು ದೇವರೇ ಅಂತ ಹೇಳ್ತಾನೆ. ಹೇಳಿ ಅಲ್ಲಿಂದ ಹೊರಡ್ತಾಳೆ. ನಂತರ ವಿಕ್ರಮ್ ಹೊರಡ್ತಾ ಇರುವುದನ್ನು ನೋಡಿ ಸೌಂದರ್ಯ ಅಂದ್ಕೊಂಡು ಎಲ್ಲ ಮಾತನ್ನು ಕೇಳಿಸ್ಕೊಂಡು ಸೌಂದರ್ಯಕ್ಕೆ ತುಂಬಾ ಬೇಜಾರಾಗುತ್ತೆ. ವಿಕ್ರಮ್ ವಿಕ್ರಮ್ ಅಂತ ಹೇಳಿ ಕೂಗ್ತಾಳೆ. ಆವಾಗ ವಿಕ್ರಮ್ ಬಂದು ಏನಕ್ಕ ಅಂತ ಕೇಳಿದಾಗ ಹೊರಗಡೆ ಹಿಂದ್ಗಡೆಯಿಂದ ಬಾ, ಹಿಂದ್ಗಡೆ ಬಾಗಿಲಿಂದ ಬಾ ಅಂತ ಹೇಳಿ ಕೂಗ್ತಾಳೆ. ಆವಾಗ ವಿಕ್ರಮ್ ಹಿಂದ್ಗಡೆ ಬಾಗಿಲಿಂದ ಹೋಗ್ತಾನೆ. ನಂತರ ವಿಕ್ರಮ್ ಮಗುವಿನ ಜೊತೆ ಆಟ ಆಡ್ತಾ ಇರಬೇಕಾದ್ರೆ ವೇದ ಸೌಂದರ್ಯಗೆ ತಿಂಡಿ ತಗೊಂಡು ಬರ್ತಾಳೆ. ಈ ವಿಕ್ರಮ್ನ ನೋಡಿ ವೇದ ತುಂಬಾ ಗಾಬರಿಯಿಂದ, ವಿಕ್ರಮ್ ನೀನ್ಯಾಕೆ ಇಲ್ಲಿಗೆ ಬಂದೆ, ನಿನ್ನನ್ನು ಯಾರಾದರೂ ನೋಡಿದರೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ವೇದ ನಿಮ್ಮ ಅಮ್ಮ ಆವಾಗಲೇ ನೋಡಿದ್ರು, ಆದರೆ ದೊಡ್ಡಮ್ಮ ಇವನು ಮತ್ತೆ ವಾಪಸ್ ಮನೆಗೆ ಹೋದ ಅಂತ ಅಂದ್ಕೊಂಡಿದ್ದಾಳೆ, ಏನಾದರೂ ನೋಡಿದರೆ ಮಾತ್ರ ತುಂಬ ರಗಳೆ ಆಗುತ್ತೆ, ನೀನು ಯಾವುದೇ ಕಾರಣಕ್ಕೂ ಗಟ್ಟಿಯಾಗಿ ಮಾತಾಡಬೇಡ ಅಂತ ಹೇಳಿದಾಗ ವೇದ ಸೌಂದರ್ಯನ ಹತ್ರ ಜಗಳ ಮಾಡ್ತಾಳೆ. ಯಾಕೆ ಅಕ್ಕ ನೀನು ಇವನ್ನ ಒಳಗಡೆ ಕರ್ಕೊಂಡು ತುಂಬ ರಗಳೆ ಆಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ವೇದ ನಮ್ಮ ಮೇಲ್ಗಡೆ ಹೋಗ್ತಾ ಇರಬೇಕಾದ್ರೆ ಮಾತನ್ನು ಕೇಳಿಸ್ಕೊಂಡು ಬಾಗ್ಲನ್ನು ಬಡಿತಾರೆ. ನಂತರ ಬಾಗ್ಲನ್ನು ಓಪನ್ ಮಾಡಿ ಸೌಂದರ್ಯ ಮತ್ತು ವೇದ ನಮ್ಮನ್ನು ಕನ್ವಿನ್ಸ್ ಮಾಡಿ, ಇಲ್ಲಿ ಯಾರೂ ಇಲ್ಲ ಅಮ್ಮ, ನಾವೇ ಇಬ್ಬರು ಮಾತಾಡ್ತಾ ಇದ್ವಿ ಅಷ್ಟೇ, ತಮಾಷೆಗೆ ಜಗಳ ಮಾಡ್ತಾ ಇದ್ವಿ ಅಷ್ಟೇ ಅಂತ ಹೇಳಿ ವೇದನ ಅಮ್ಮ ಪಪ್ಪನ ಕಳಿಸ್ತಾರೆ. ನಂತರ ವಿಕ್ರಮ್ ಮಗುವಿನ ಜೊತೆ ಆಟ ಆಡ್ತಾ ಇರಬೇಕಾದ್ರೆ ಮಗುವಿನ ನೋಡಬೇಕು ಅಂತ ಹೇಳಿ ವಿಶ್ವ ಮತ್ತು ವಿಶ್ವನ ತಂಗಿ ವಿಶ್ವನಮ್ಮ ಎಲ್ಲರೂ ಕೂಡ ವೇದ ಮನೆಗೆ ಬರ್ತಾರೆ. ವೇದನ ಅಮ್ಮ ವಿಶ್ವ ಮತ್ತು ವಿಶ್ವನ ಅಮ್ಮನ ಮಾತಾಡಿಸಿ ಬನ್ನಿ ಮಗುವಿನ ನೋಡೋಣ ಅಂತ ಹೇಳಿ ಮಗುವಿನ ನೋಡಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಆವಾಗ ವಿಕ್ರಮ್ ಮಗುವಿನ ಜೊತೆ ಆಟ ಆಡ್ತಾ ಇರ್ತಾರೆ. ನಂತರ ವಿಕ್ರಮ್ ಏನಾದರೂ ಅಮ್ಮನ ನೋಡಿ, ಅಮ್ಮ ವಿಶ್ವನೇ ನನ್ನ ತಮ್ಮ, ಹಾಗೆ ವಿಶ್ವನ ಅಮ್ಮನೇ ನನ್ನ ಅಮ್ಮ, ವೈಶುನೇ ನನ್ನ ನಿಜವಾದ ತಂಗಿ ಅಂತ ಹೇಳಿ ಏನಾದರೂ ಗುರ್ತಿಡಿತಾನ, ವಿಕ್ರಮ್ ಏನಾದರೂ ನೋಡ್ತಾನ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡೋಣ.